ಉತ್ಸವದ ಅಂಗವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರು ಡಾಕ್ಟರ್ ಸಿದ್ದರಾಮ್ ಬೆಂದಾಳ್ ಶರಣರು, ಅಧ್ಯಕ್ಷರು ಬಸವ ಮಹಾಮನೆ ಬಸವ ಕಲ್ಯಾಣ ಪೂಜ್ಯರು, ಆಮೇಲೆ ರಾಜಕೀಯ ಧುರೀಣರು, ಇನ್ನುಳಿದ ಪದಾಧಿಕಾರಿಗಳು ಆಗಮಿಸಿದ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಪುಷ್ಪಾರ್ಚನೆ ಮೂಲಕ ಬರಮಾಡ್ಕೊಳ್ಳೋಣ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಯಾವ ಒಂದು
ಕೈ ತೆಗ್ರಿ ಅವ್ರಿಗೆ ಕೊಡ್ತಿಲ್ಲ.
ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವ ಒಂದು ಸಂಕೇತವನ್ನ ಕೊಡಿಸ್ತದೆ. ಪರಮ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಪುಷ್ಪಾರ್ಚನೆ ಮೂಲಕ ಬರಮಾಡ್ಕೊಳ್ತಾ ಇದ್ದೇವೆ. ಆ ಪೂಜ್ಯರು ಅವರ ಚರಣ ಕಮಲ ಆಹ್ವಾನಿಸ್ತಾ ಇದ್ದೇವೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್, ಹಸಿರು ಕ್ರಾಂತಿಯ ಹರಿಕಾರರಂತ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಈ ಜಯಂತ್ಯೋತ್ಸವದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಜ್ಞಾನ ಐದನೇ ಪೀಠಾಧ್ಯಕ್ಷರು ಶ್ರೀ ಊರಲಿಂಗ ಪೆದ್ದೀಶ್ವರ ಅವರು ಕೂಡ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ, ಅನಿಲ್ ಟೆಂಗಡಿ ಅವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇವೆ. ಇನ್ನೋರ್ವ ಸೋದರರು ಕೂಡ ಆಗಮಿಸಿದ್ದಾರೆ. ಉಪಾಧ್ಯಕ್ಷರಾದ ಬಾಲಕೃಷ್ಣ ಕುಲಕರ್ಣಿ ಅವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ನಮ್ಮ ಮಾರ್ಗದರ್ಶಕರು, ಹಿತೈಷಿಗಳಾದಂತ ಕೆ.ಎಸ್. ಬಂಧು ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿ ಸ್ಥಾನವನ್ನ ವಹಿಸಿಕೊಳ್ಬೇಕಾಗಿ ಅವರಲ್ಲಿ.
ಪ್ರಬುದ್ಧ ಭಾರತ ನೀ ವಾಸಿಸುತ್ತ ಬಯಸಿದೆ ಎಲ್ಲ ಜನಹಿತ. ಪ್ರಬುದ್ಧ ಭಾರತ ನೀ ವಾಸಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ. ಜಂಬೂದ್ವೀಪತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸಹೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ, ಎಲ್ಲರಿಗೂ ಶ್ರೀರಕ್ಷೆ. ಒಂದೇ ತರದ ಶಿಕ್ಷೆ, ಎಲ್ಲ ಮಡ ಮಾಡಿದೆ ಭಾರತದ ದಂಡ ಸಂಹಿತೆ, ಭಾರತದ ದಂಡ ಸಂಹಿತೆ. ಜಯ ಹೇ, ಜಯ ಹೇ, ಜಯ ಹೇ ಅಂಬೇಡ್ಕರ, ಜಯ ಹೇ ಅಂಬೇಡ್ಕರ, ಜಯ ಹೇ. ಶತ ಶತಮಾನ ಪ್ರೀತಿ ಅಸಮಾನತೆಯನ್ನು ಅಳಸಿ ಹಾಕಿದೆ ನೀ ಕೊಟ್ಟ ಮೀಸಲಾತಿ. ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ನೀವೇ ಸರ್ವಜನ ನಾಯಕ ನಮಗೆ, ನೀವೇ ಸಮಾರುವುದು ಉತ್ತಮ, ನೀವೇ ವಿಶ್ವ. ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ.
ಧನ್ಯವಾದಗಳು.
ಧರ್ಮ ಮತ್ತು ಯಾವುದೇ ದೇಶಕ್ಕೆ ಸಂಬಂಧಪಟ್ಟವರಲ್ಲ, ಅವರು ವಿಶ್ವಮಾನವರು ಅಂತಕ್ಕಂಥ ಒಂದು ಸಂದೇಶವನ್ನು ಬೀರಬೇಕು ಅಂತಕ್ಕಂಥ ರೀತಿಯಲ್ಲಿ, ಆ ಹಿನ್ನೆಲೆಯಲ್ಲಿ KHB green ಪಾರ್ಕ್ನಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ KHB green park ಬಹಳಷ್ಟು ವಿಷಯಗಳಲ್ಲಿ ವಿಶೇಷವಾಗಿದ್ದು, ಇನ್ನೊಂದು
ಈ ಭೂಮಿಗೆ ಒಬ್ಬ ಚಂದ್ರ ಕಣೋ, ಎಲ್ಲರಿಗೂ ಒಂದೇ ಗಾಳಿ ಕಣೋ, ಬೆಂಕಿ ನೀರು.
ಈ ಯುಗದ ಮೊದಲ ದನಿಯು ಬುದ್ಧ. ಈ ಜಗದ ಮೊದಲ ಬೆಳಕು ಬುದ್ಧ.
ಎಲ್ರು
ನೀನೆ ಕಲಿಸಿಕೊಟ್ಟೆ ಸಮಾನತೆ.
ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಾಗಿ, ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ್. ಮತ್ತೊಮ್ಮೆ ಕಾರ್ಯಕ್ರಮದ ನಾಲ್ಕು
ಇಲ್ಲಿ ನೋಡಿ ಸಂಜಣ್ಣ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. Right sir.
Nagar ಅವರಿಗೆ ಬಂಡೆಪ್ಪ ಲೆಂಕಟಿ ಅಣ್ಣವರು ಬಂದು ಶಾಲೋತ್ಸಿ ಸನ್ಮಾನ ಮಾಡಬೇಕು ಅನ್ಸ್ಕೊಳ್ತಾ ಇದ್ದೇವೆ. ಬಂಡೆಪ್ಪ ಲೆಂಕಟಿ ಅಣ್ಣವರು ದಯವಿಡಿಸಿ ಸನ್ಮಾನ ಮಾಡಬೇಕಾಗಿ ಅವರು. ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆಯ ಪೂಜ್ಯ ಪೌರರಾದಂತ ಯಲ್ಲಪ್ಪ ನಾಯ್ಕೋಡಿ ಸರ್, ಉಮಾಕಾಂತ್ ಮೇಯರ್ ಸಾಹೇಬರಿಗೆ. ಅದಾದ ನಂತರ ಅದೇ ರೀತಿ ಚಂದ್ರಕಾಂತ್ ಸುದರ್ಶನ್ ಗುರುಗಳು ಬಂದು ಶಾಲೋದಿಸಿ ಸನ್ಮಾನ ಮಾಡಿ, ಸಹೋದರ ಸಂಜು ಶೆಟ್ಟಿ ಅವರಿಗೆ ಬಂದು ಶಾಲೋದಿಸಿ ಸನ್ಮಾನ ಮಾಡಬೇಕಾಗಿ ಬರಲಿ. ಅವರು ಬಂದು ಶಾಲೋದಿಸಿ ಸನ್ಮಾನ ಮಾಡಬೇಕು. ಇದರ ಬಸವರಾಜ್ ತಂಗಾನವರು, ದಯವಿಟ್ಟು ಬಸವರಾಜ್ ತಂಗಾನವರು ಬಂದು ಶಾಲೋದಿಸಿ ಸನ್ಮಾನ ಮಾಡಬೇಕಾಗಿ ವಿನಂತಿಸ್ಕೊಳ್ತೇವೆ. ಎಡಭಾಗದಲ್ಲಿ ಸರ್ ಅವರಿಗೆ ಮಲ್ಲಣ್ಣ ಮಲ್ಲೇಶ್ ಸರ್ ಅವರು ಬಂದು ಶಾಲುದಿಸಿ ಸನ್ಮಾನ ಮಾಡಬೇಕು. ಸಹೋದರ ಸಂಜು ಶೆಟ್ಟಿ ಅವರಿಗೆ ಶಾಲು ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತಿಸಬೇಕು. ಅದೇ ರೀತಿ ಸನ್ಮಾನ ಇಲ್ಲಿ ಗೌರವಾಧ್ಯಕ್ಷರಿಗೆ. ದಯವಿಟ್ಟು ಸ್ವಲ್ಪ ಡಾಕ್ಟರ್. ಅದೇ ರೀತಿ ನಮ್ಮ ಇಂದಿನ ಉಪನ್ಯಾಸಕರೇ ಆಗಮಿಸಿದಂತ ಕಾರ್ಯಕ್ರಮದ ಚಂದ್ರಕಾಂತ್ ಸುರಾನಂದ್ ಅವರು ಶಾಲು ಸನ್ಮಾನ ಮಾಡ್ತಿದ್ದಾರೆ. ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ. ಎಲ್ರಿಗೂ ಅತಿಥಿ ಸತ್ಕಾರ ಮಾಡಿರ್ತಕ್ಕಂಥ ತಮ್ಮರಿಗೂ ಹಾಗೂ ಅತಿಥಿ ಇದನ್ನ ಇಷ್ಟು ಅರ್ಥ ಆಗಿದೆ ಅಂದ್ರೆ ಅದಕ್ಕೆ ಪರಿಶ್ರಮ.
ಶೆಟ್ಟಿ ಅವರೇ.
ಎಲೆ ಮರಿ ಕಾಯಿರಿ ಹಗಲಿರುಳು. ಎಲ್ಲಪ್ಪ ಬೈರಾಮಡಿಗೆಯವರು ಬಂದು ಶಾಲೋತ್ ಸನ್ಮಾನ ಮಾಡ್ಬೇಕು. ಬಕ್ಕಪ್ಪ ಒಂದೊಂದು ಘನತೆ ಇಂತಿಸ್ ಟೈಮ್ ಇಂತಿಸ್ ಟೈಮ್ ನಾವು ಸ್ಪೆಸಿಫೈಡ್ ಮಾಡಿದ್ದೇವೆ. ಆ ಕಾರ್ಯಕ್ರಮನ ವಿಚಲಿತ ಆಗಿ ನಾವು ಪೂಜ್ಯರ ಆಶೀರ್ವಚನಕ್ಕೆ ಮೋರ್ ಪ್ರಿಫರೆನ್ಸ್ ಕೊಟ್ಟಿದ್ದೇವೆ. ಎಲ್ಲಪ್ಪ ಬೈರಾಮಡಿಗೆಯವರು ಸನ್ಮಾನ ಮಾಡ್ತಾ ಇದ್ದಾರೆ. ಎರಡನೇ ಆಶೀರ್ವಚನ ಕೊಡ್ತಾ ಇರುವಂತ ಎಂತ ಅದ್ಭುತ ಅಂದ್ರ ಸ್ವಲ್ಪ ಬಹಳ ಕಿವಿಕೊಟ್ಟು ಕೇಳ್ರಿ. 50 ವರ್ಷ ಸುಮಾರು ಸಮೃದ್ಧಿಯವರು, ಸಮೃದ್ಧಿ ಜೆಡ್ ಬ್ಲಾಕ್ ಮೋಸ್ಟ್ಲಿ ಬರ್ಲಕ್ಕಿಲ್ಲ. ನೆಕ್ಸ್ಟ್ ಅಪೇಕ್ಷಾ ನಮ್ಮ ಸಗಡಿಗರು, ಪೂಜಾ ಡಾಕ್ಲೆ ಅವರು. ವಿಶೇಷವಾಗಿ ಈ ಪರಿಸ್ಥಿತಿಯಲ್ಲಿ ಇಂದು ವೆಬ್ ಕ್ಯಾಮ್ರಾದಲ್ಲಿ ಸ್ಟ್ರಿಕ್ಟ್ ಆಗಿ ನಡೆದಾಗಂತವರಿಗೆ ಶಾಲು ಸನ್ಮಾನ ಮಾಡ. ಇಲ್ಲಿ ಅಪೇಕ್ಷಾ ಈ ಒಂದು ಪರಿಸ್ಥಿತಿಯಲ್ಲಿ ಉತ್ತಮ ಅಂಕಗಳನ್ನ ಪಡೆದಿದ್ದಾರೆ.
ಪಿಯುಸ್ಬರ್ಗಿ ದಯವಿಟ್ಟು ಈ ಸರದಿಯಲ್ಲಿ ಕೊಡ್ರಿ, ಸೀಕ್ವೆನ್ಸ್ ನಲ್ಲಿ ಕೊಡ್ರಿ. You don't.
Gathered over here. Today I'm standing and speaking in front of you. It is just because of Dr. B.R. Ambedkar. You all know.
ನಮಸ್ಕಾರ, ನನ್ನ ಹೆಸರು ಮಹಾದೇವಿ. ನಾವು KHB green park ಲಿಂದ ಮಾತಾಡುತ್ತಿದ್ವಿ. ಇಲ್ಲಿ ಒಂದು KHB green park ನಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ. ಅದೇನಂದ್ರೆ ಇಲ್ಲಿ ಒಂದು ಬೌದ್ಧ ಧರ್ಮ ಮತ್ತು ಎಲ್ಲಾ ಜಯಂತಿ ಒಟ್ಟಾಗಿ ಕೂಡಿ ಆಚರಿಸ್ತಿದ್ದೆ. ಹಾಗೂ ಇಲ್ಲಿ ಏನಂದ್ರೆ ನಾವು PUC, ದ್ವಿತೀಯ PUC ಮತ್ತು SSLC ಅಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದವರು ವಿದ್ಯಾರ್ಥಿಗಳಿಗಾಗಿ ನಮ್ಗೆ ಎಲ್ಲರಿಗೂ ಹೆಚ್ಚು ಅಂಕ ಪಡೆದ್ರಿಂದ ಸನ್ಮಾನವನ್ನ ಹಮ್ಮಿಕೊಂಡಿದ್ದರು. ಅದರಿಂದ ಬಹಳ ಖುಷಿ ಆಯ್ತು ನಮ್ಗೆ. Thank ಬಹಳ ನಮಗೆ ಸನ್ಮಾನ ಮಾಡಿದ ಹಿರಿಯ ಕಿರಿಯರಿಗೆಲ್ಲ ಧನ್ಯವಾದಗಳನ್ನ ಹೇಳಿಕೊಳ್ತೇನೆ.
ನಿಮಗೆ ಸನ್ಮಾನ ಮಾಡಿದ್ರಲ್ಲ, ಮುಂದಿನ ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಕೊಡಕ್ ಬಯಸ್ತೀರಿ ನೀವು?
ನಮ್ಮಂತ ಚಲೋ ಓದಿ ಇದನ್ನ ಸನ್ಮಾನ ಮಾಡ ಅಂತ ಹೇಳಿ ಹೆಚ್ಚಾಗ್ಲಿ. Thank you.
ನಮಸ್ಕಾರ, ನನ್ನ ಹೆಸರು ಮಾಂತೇಶ್. ಇಂದು ನಮ್ಮ ಕಾಲೋನಿಯಲ್ಲಿ ಬೌದ್ಧ ಮತ್ತು ಅಂಬೇಡ್ಕರ್ ಅವರ ಜಯಂತಿ ದಿನದಂದು SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಪ್ರಥಮ, ದ್ವಿತೀಯ, ತೃತೀಯ ರ್ಯಾಂಕ್ ಪಡೆದಿದ್ದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಸನ್ಮಾನವನ್ನು ಮಾಡಿದ್ದಾರೆ. ಇದರಿಂದ ಹಿರಿಯ ಕಿರಿಯರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಮುಂದಿನ ವಿದ್ಯಾರ್ಥಿಗಳು ಕೂಡ ಹೀಗೆ ಶ್ರಮದಿಂದ ಓದಿ ಮುಂದೆ ಹೀಗೆ ಅವಾರ್ಡ್ ತಗೋಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎಲ್ಲರೂ ಸ್ವೀಕರಿಸಬೇಕು.
ಇವತ್ತು ನಮ್ಮ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಭಿಷೇಕ್ ಖ್ಯಾಡಿ. ಇವತ್ತು ನಮ್ಮ ಕಾಲೋನಿಯಲ್ಲಿ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ನಾವು ನಮ್ಮ ಪ್ರತಿಭೆಗಳನ್ನು ಹುಡುಕಿಕೊಂಡು ಅವರು ನಮ್ಮನ್ನು ಗುರುತಿಸಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಟ್ಟಿದ್ದಾರೆ. ಇದರಿಂದ ಬಹಳ ಖುಷಿಯಾಗುತ್ತಿದೆ. ಧನ್ಯವಾದಗಳು.
My name is Shri Amrita. I'm studying in 10th standard and completed also. So today in our apartment in KHB Green Park, they have arranged a program Buddha, Basavana and Dr. B.R. Ambedkar. Program was held very occasionally, but everyone came and they spoke also. Guests were also held, and today they have given us prizes also. So we all are also happy, and second PUC examinations, everyone prizes also were held. So I'm very happy. Thank you.
ಬಸವಣ್ಣನವರಿಗೆ, ಗೌತಮ್ ಬುದ್ಧ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ಅವರಿಗೆ ಒಂದೇ ಒಂದೇ ಜೈ ಭೀಮ್.
ಸರ್ ಹೇಳಿ ಸರ್.
ಬುದ್ಧ ಜಗಜ್ಯೋತಿ ಬಸವೇಶ್ವರ ವಿಶ್ವಗಣಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿ ಹರಿಕಾರರಾದಂಥ ಡಾಕ್ಟರ್ ಬಾಬು ಜಗಜೀವನ್ರವರ ಜಯಂತ್ಯೋತ್ಸವ ಅದ್ಧೂರಿ ಕಾರ್ಯಕ್ರಮ ನಮಗೆ ಹೆಮ್ಮೆ ತಂತು. ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಂಥ ಮೈಸೂರಿನ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹಾಗೂ ನಮ್ಮ ಬಸವ ಕಲ್ಯಾಣದ ಸಿದ್ದರಾಮ್ ಬೆಲ್ದಾಳ ಶರಣರು ಹಾಗೂ ಖಜೂರಿಯ ಕರುಣೇಶ್ವರ ಸ್ವಾಮೀಜಿಗಳು ಆಳಂದ್ ಮತ್ತು ನಮ್ಮ ಚೇರ್ಪರ್ಸನ್ ಮುಖ್ಯಸ್ಥರ ವತಿಯಿಂದ ಆಗಿಸ್ತಾನ ದೇಶ್ಮುಖ್ ಸಾಹೇಬರು ಹಾಗೂ ಮೇಯರ್ ಸಾಹೇಬರು, ಅನೇಕ ಸಮಾಜ ಸೇವಕರು, ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಹಾಗೂ ಬಾಬುಜಿಯವರ ಅಭಿಮಾನಿಗಳು ಹಾಗೂ ಕಾಲೋನಿಯ ಎಲ್ಲ ಮಹಿಳೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಗುಲ್ಬರ್ಗಾದ ಮಹಾನಗರ ಜನತೆಯರು ಹಾಗೂ ನಮ್ಮೆಲ್ಲ ಕಮಲನಗರ ಗ್ರಾಮದಿಂದ ಬಂದಂಥ ಎಲ್ಲ ನಮ್ಮ ಊರಿನ ಹಿರಿಯರು ಹಾಗೂ ಸುತ್ತ ನಮ್ಮ ಕಮಲನಗರ ಗ್ರಾಮ ಪಂಚಾಯತ್, ಬೋಧನ್ ಗ್ರಾಮ ಪಂಚಾಯತ್ ಹಾಗೂ ಚುಂಚನ್ಸೂರ್, ಅನೇಕ ಕಲ್ಲಂಗ್ರಗ, ಅನೇಕ ಮತ್ತು ಈ ಕಡೆ ನಮ್ಮ ಹುಮ್ನಾಬಾದು, ಅನೇಕ ಜಿಲ್ಲೆಯಿಂದ ನಾನಾ ಭಾಗಗಳಿಂದ ಎಲ್ಲ ನಮ್ಮ ಅನುಯಾಯಿಗಳು, ಸ್ನೇಹಿತರು ಹಾಗೂ ಗುಲ್ಬರ್ಗ ನಗರದ ಅನೇಕ ಸ್ನೇಹಿತರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಬಹಳ ಸಂತೋಷ ತತ್ತು, ಬಹಳ ಹೆಮ್ಮೆ ವಿಷಯ. ಇವತ್ತ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬಹಳ ವಿಜೃಂಭಣೆಯಿಂದ ತಮ್ಮ ವಾಕ್ಚತುರ್ಯದಿಂದ ಇವತ್ತ ಎಲ್ಲರಿಗೆ ಅವರ ಮಾತುಗಳು ಬುದ್ಧ ಬಸವ ಅನ್ಯ ಜಾತಿಯವರು ಎಲ್ಲರೂ ಸೇರಿ ಈ ಗುಲ್ಬರ್ಗ ಜಿಲ್ಲೆಗೆ ಒಂದು ಮಾದರಿ ಜಯಂತಿಯನ್ನು ನಾವು ಕಲಬುರಗಿ ನಮ್ಮ ನಗರದ KHB ಕಾಲೋನಿಯಲ್ಲಿ ಆಗ್ಯದತ್ತನ್ನು ಬಹಳ ನಾವು ಸಂತೋಷದಿಂದ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಜಯಂತ್ಯೋತ್ಸವ ವಿಜೃಂಭಣೆ ಎಲ್ಲ ಕಾರಣಕರ್ತರಾದಂಥ ನಿಮ್ಮ ಎಲ್ಲ ಮಾಧ್ಯಮ ಪ್ರತಿನಿಧಿಗಳು ಇವತ್ತಿನ ದಿವಸ ಇವತ್ತಿನ ನಮ್ಮದು ಪ್ರೆಸ್ ಮೀಟ್ನಲ್ಲಿ ಆಗಿರ್ಬೋದು, ಇವತ್ತು 2 ದಿನದ ಮುಂಚಿತ ತಾವು ಕಾರ್ಯಕ್ರಮ ಬಗ್ಗೆ ಸವಿಸ್ತಾರವಾಗಿ ಬಿತ್ತರಿಸಿರಿ. ಜಿಲ್ಲೆಯ ಮತ್ತು ಕರ್ನಾಟಕ ರಾಜ್ಯದ ತುಂಬ ಇವತ್ತು ಪ್ರೆಸ್ ಮೀಡಿಯಾ ಇರ್ಬೋದು, ರಾಷ್ಟ್ರ ತುಂಬ ನೀವೆಲ್ಲ ಬಿತ್ತರಿಸಿದಿರಿ. ಇವತ್ತು ಅದೇ ರೀತಿಯಾಗಿ ಇವತ್ತು ವಿಜೃಂಭಣೆ ಆಗೋದಕ್ಕೆ ಇವತ್ತು ತಾವು ಮಾಧ್ಯಮದವರಿಗೆ ಇನ್ನೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ನಿಂತು ನೀವು ಇನ್ನೊಮ್ಮೆ ಈ ಕಾರ್ಯಕ್ರಮವನ್ನು 2-3 ದಿವಸ ಸತತ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಬಗ್ಗೆ ತಾವೆಲ್ಲರೂ ಎಲ್ಲ ನಗರ ಜನತೆಗೆ ಹಾಗೂ ಎಲ್ಲ ಸುತ್ತಮುತ್ತಲ ಜಿಲ್ಲೆಗಳಿಗೆ ತಾವು ಬಿತ್ತರಿಸಿ, ಇದಕ್ಕಾಗಿ ನಮ್ಮ ಅಸೋಸಿಯೇಷನ್ ಪರವಾಗಿ, KLC ಪರವಾಗಿ ಮತ್ತು ಜಯಂತ್ಯೋತ್ಸವ ಪರವಾಗಿ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದ.
ಇವತ್ತಿನ ಈ ಒಂದು ಸಂತೋಷದ ಸುದಿನ ಅಂತ ಹೇಳಬೇಕು. ಇವತ್ತು ನಮ್ಮ ಈ ಕಾಲನಿಯ ಒಂದು ವಿಚಾರದಲ್ಲಿ ಅನ್ಬೇಕಾದ್ರೆ ಸ್ವರ್ಣಾಕ್ಷರದಲ್ಲಿ ನಾವು ಬರೆದಿಡುವಂತಹ ಮತ್ತು ನೆನಪಿಡುವಂತಹ ಒಂದು ವಿಶೇಷ ಕಾರ್ಯಕ್ರಮ ಈ ದಿನ. ಏಕೆಂದರೆ ಶ್ರೀಗಳು, ಜ್ಞಾನೇ ಶ್ರೀಗಳು ಹೇಳಿದ್ರು, ನಾವುಗಳು ಈ ಸರ್ವೇ ಸಾಮಾನ್ಯವಾಗಿ ಬುದ್ಧ ಬಸವ ಅಂಬೇಡ್ಕರ್ ಜಯಂತಿಯನ್ನು ನೋಡಿರ್ತೇವೆ. ಆದರೆ ಬಾಬು ಜಗಜೀವನ್ ರಾಮರ ಅದರ ಒಟ್ಟಿಗೆ ಜಯಂತಿಯನ್ನು ನೋಡಿರೋದಿಲ್ಲ. ಹಾಗಾಗಿ ಇಡೀ ಭಾರತದಲ್ಲೇ ನೀವು ಕೈಗೊಂಡಿರುವ ಈ ಒಂದು ಜಯಂತ್ಯೋತ್ಸವ ಏನಿದೆ, ಇದು ಎಲ್ರಿಗೂ ಮಾದರಿಯಾಗಿರುವಂಥದ್ದು. ಹಾಗೂ ಇದರಲ್ಲಿ ಯಾವುದೇ ವರ್ಗದ ಅನ್ಯ ಧರ್ಮೀಯ ಆಗಿರ್ಬೋದು, ಯಾವುದೇ ವರ್ಗದವರಾಗಿರ್ಬೋದು, ಯಾವುದೂ ಇಲ್ಲಿ ಯಾವ ರೀತಿಯೂ ಕಂಡಿಲ್ಲ ಅಂದ್ಬಿಟ್ಟು ಅದನ್ನು ಪುನರುಚ್ಚರಿಸ್ತಾ ಇದ್ರು ಶ್ರೀಗಳು. ಹಾಗಾಗಿ ನಮ್ಮೆಲ್ರಿಗೂ ಅದನ್ನು ಅತೀವ ಸಂತೋಷದ ಸುದ್ದಿನೇ ಈ ವಿಚಾರ. ಮತ್ತು ಇವತ್ತಿನ ದಿನ ಏನಿದೆ, ಇಲ್ಲಿ ಎಲ್ಲ ನಮ್ಮ ನೆರೆಹೊರೆಯ ಜನ ಆಗಿರ್ಬೋದು ಅಥವಾ ಬೇರೆ ಊರಿಂದ ಬಂದಿರುವಂಥ ನಮ್ಮ ಅಭಿಮಾನಿಗಳು, ಬುದ್ಧ, ಬಸವ, ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಅಭಿಮಾನಿಗಳು ಬಂದು ಇವತ್ತಿನ ಕಾರ್ಯಕ್ರಮ ನಾವು ಯಶಸ್ವಿ ಮಾಡಿಲ್ಲ, ಅವರುಗಳು ಯಶಸ್ವಿ ಮಾಡಿದ್ದಾರೆ. ಹಾಗೂ ನಮ್ಮ ಪ್ರತಿನಿಧಿಗಳು, I mean media, ನಮ್ಮ ಮೀಡಿಯಾ ಸ್ನೇಹಿತರೆಲ್ಲರೂ ಇವರುಗಳು ನಮ್ಮ ಈ ಯಶಸ್ವಿಗೆ ಕಾರಣೀಕರ್ತರು. ಹಾಗಾಗಿ ಅವರಿಗೆ ನಾವು ನಮ್ಮ ಜಯಂತ್ಯೋತ್ಸವದ ಸಮಿತಿಯಾಗಿರ್ಬೋದು ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಪರವಾಗಿ ನಾನು ಈ ಜಯಂತ್ಯೋತ್ಸವದ ಅಧ್ಯಕ್ಷನಾಗಿ ಅವರೆಲ್ಲರಿಗೂ ಧನ್ಯವಾದನ ಹೇಳುತ್ತಾ, ಮಲ್ಲಿಕಾರ್ಜುನ್ ಶಿವಪ್ಪ ಹುಲೇಕರ್, ಜಯಂತ್ಯೋತ್ಸವ ಅಧ್ಯಕ್ಷರು.